ಎಲ್ರಿಗೂ ನಮಸ್ತೆ. ನಮ್ಮ ಜೀವನ ಒಂದು ಬಿಟ್ಟು ಬೇರೆಯವ್ರ ಜೀವನ ಎಲ್ಲ ಸುಂದರವಾಗಿ ಕಾಣಿಸುತ್ತೆ ಅಲ್ವಾ? ಬೇಸಿಕ್ ಹ್ಯೂಮನ್ ಸೈಕಾಲಜಿ ಅದು. ಏನಂತಾರೆ, ಮನುಷ್ಯರೇ ಹಾಗೆ. We humans are hard wired like that. ಏನು ಮಾಡ್ತೀರಾ ಅಲ್ವಾ? ಅದು ಯಾಕೆ, ಏನಕ್ಕೆ ಈ ಕತೆ ಕೇಳಿ. ಒಂದು ಕಾಡಲ್ಲಿ ಒಂದು ಮರ ಇತ್ತು. ಆ ಮರದ ಒಂದು ಪೊಟರೆಯಲ್ಲಿ ಒಂದು ದೊಡ್ಡ ಇಲಿ ವಾಸವಾಗಿತ್ತು. ಆ ಇಲಿ ಆರಾಮಾಗಿತ್ತು, ಅದರ ಪಾಡಿಗದು. ಅದರ ಗಿಡದ ಬೇರುಗಳನ್ನೆಲ್ಲ ಕಟ ಕಟ ಅಂತ ಕಡಿತಾ ಆರಾಮಾಗಿತ್ತು. ಇಲಿಗೆ ಒಂದಿನ ಬೆಕ್ಕನ್ನು ನೋಡ್ತು. ಆ ಬೆಕ್ಕನ್ನು ನೋಡ್ಬಿಟ್ಟು ಭಯ ಆಯ್ತು. ಅವಾಗ ಅದಕ್ಕೇನನ್ನಿಸ್ತು, ನಾನ್ ಬೆಕ್ಕಾಗಿದ್ರೆ ಹೇಗಿರೋದು, ಎಷ್ಟು ಚೆನ್ನಾಗಿರ್ತಿತ್ತಲ್ವಾ ಅಂತ ದೇವರಲ್ಲಿ ಕೇಳ್ಕೊಂತು. ತಕ್ಷಣವೇ ಅದು ಬೆಕ್ಕಾಯ್ತು. ಸರಿ, ಬೆಕ್ಕು ಆರಾಮಾಗಿ ಎಲ್ಲ ಕಡೆ ಓಡಾಡ್ಕೊಂಡು ಇಲಿಗಳನ್ನೆಲ್ಲ ಹೆದರ್ಸ್ಕೊಂಡು ತಿಂತ ಹಾಗೆ ಚೆನ್ನಾಗಿತ್ತು ಬೆಕ್ಕು. ಒಂದಿನ ಬೆಕ್ಕು ನಾಯಿ ಕಣ್ಣಿಗೆ ಬಿತ್ತು. ಆವಾಗ ಬೆಕ್ಕಿಗೆ ಭಯ, ಓಡಿ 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 ಜೀವ ಉಳಿಸ್ಕೊಳ್ತು. ಆವಾಗ ಅದಕ್ಕೇನ್ ತಲೆಯಲ್ಲಿ ಬಂತು, ಓಹ್ ನಾಯಿ ಎಷ್ಟು ಪವರ್ಫುಲ್ ಇದೆ ನೋಡು, ನನ್ನೇ ಭಯ ಪಡಿಸ್ಬಿಡ್ತು, ನಾನ್ ನಾಯಿ ಆದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಅಂತ ದೇವರಲ್ಲಿ ಮತ್ತೆ ಪ್ರಾರ್ಥನೆ ಮಾಡ್ಕೊಂತು, ಕೇಳ್ಕೊಂತು. ಸರಿ, ಮತ್ತೆ ಮರುಕ್ಷಣನೇ ಅದು ನಾಯಿ ಆಗೋಯ್ತು. ಈಗ ನಾಯಿ ಆರಾಮಾಗಿ ಎಲ್ಲ ಕಡೆ ಓಡಾಡ್ಕೊಂಡಿತ್ತು ಆ ಕಾಡಲ್ಲಿ. ಒಂದಿನ ನಾಯಿ ಹುಲಿ ಕಣ್ಣಿಗೆ ಬಿತ್ತು. ಹುಲಿ ನೋಡ್ಬಿಟ್ಟು ಹಿಂಗ್ ಭಯ ಆಯ್ತು ನಾಯಿಗೆ ಅಂತ ಹೇಳಿದ್ರೆ, ಜೀವ ಕೈಯಲ್ಲಿಟ್ಕೊಂಡು ಓಡ್ತು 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 ನಾಯಿ ಹೇಗೋ ಆ ಹುಲಿಯಿಂದ ಬಚಾವಾಯ್ತು. ಆಮೇಲೆ ಯೋಚನೆ ಮಾಡಕ್ ಶುರು ಮಾಡ್ತು ನಾಯಿ, ಅಯ್ಯೋ ಏನಪ್ಪ ಇದು ಹುಲಿ, ನಾನ್ ಹುಲಿ ಆದ್ರೆ ಕಾಡಿನ ರಾಜ ಆಗೋಗ್ಬಿಡ್ತೀನಲ್ವಾ, ಏನ್ ಚೆನ್ನಾಗಿರತ್ತೆ ಬದುಕು ಅವಾಗ ಅಲ್ವಾ, ಹುಲಿ ಜೀವನನೇ ಸುಂದರ ಅಲ್ವಾ ಅಂತ ಅನ್ಕೊಂಡು ದೇವ್ರಲ್ಲಿ ಮತ್ತೆ ಕೇಳ್ಕೊಂತು, ದೇವ್ರೆ ನಾನ್ ಹುಲಿ ಆದ್ರೆ ಎಷ್ಟ್ ಚೆನ್ನಾಗಿರತ್ತೆ, ಮಾಡ್ತೀಯ ನನ್ನ ಅಂತ. ಸರಿ, ವೆರಿ ನೆಕ್ಸ್ಟ್ ಸೆಕೆಂಡ್ ಹುಲಿ ಆಗೋಯ್ತು. ಈಗ ಹುಲಿ, ಆ ಹುಲಿ ಗರ್ಜನೆ ಹೆಂಗಿರತ್ತೆ, ಆ ಹುಲಿ ಗರ್ಜಿಸ್ತಾ ಗರ್ಜಿಸ್ತಾ ಕಾಡಲ್ಲೆಲ್ಲ ನಾನೇ ರಾಜ, ನಂದೇ ಕಾಡು ಅಂತ ಫುಲ್ಲು ಒಂದು ಹವಾ ಮೇಂಟೈನ್ ಮಾಡ್ತಾ ಆ ಹುಲಿ ಕಾಡಲ್ಲೆಲ್ಲ ಬೀಗ್ತಾ ಇತ್ತು, ಎಲ್ಲ ಕಡೆ ಓಡಾಡ್ಕೊಂಡು ನಂದೇ ಕಾಡು ಅಂತ. ಹೀಗೆ ಹುಲಿ ಬೀಗ್ತಾ ಆರಾಮಾಗಿ ಫುಲ್ಲು ಗರ್ವದಿಂದ ಇತ್ತು. ಒಂದಿನ ಬೇಟೆಗಾರ ಬಂದ. ಹುಲಿಗ್ ಭಯ ಆಯ್ತು, ಅಯ್ಯೋ ನನ್ ಜೀವಕ್ಕೂ ಕುತ್ತಿದೆಯಲ್ಲಪ್ಪ ಇಲ್ಲಿ ಅಂತ ಹುಲಿಗನ್ಸ್ತು. ನೋಡು ಬೇಟೆಗಾರ ನನ್ನ ಬೇಟೆ ಆಡ್ಕೊಂಡು ಹೋಗ್ಬಿಟ್ರೆ ನನ್ನ ಸಾಯಿಸಿ ಹೋಗ್ಬಿಡ್ತಾನೆ, ಏನ್ ಬದುಕಲ್ವಾ ಬೇಟೆಗಾರಂದು. ಮನುಷ್ಯ ಆದ್ರೆ ಬೇಟೆಗಾರ, ಮನುಷ್ಯ ಆದ್ರೆ ಇಡೀ ಜಗತ್ತನ್ನೇ ಆಳಬಹುದು, ರೂಲ್ ಮಾಡಬಹುದು ಅಂತ ಎಲ್ಲ ಅನ್ಸ್ಬಿಟ್ಟು ಮತ್ತೆ ದೇವ್ರಲ್ಲಿ ಕೇಳ್ಕೊಂತು ಆ ಹುಲಿ, ನನ್ನ ಬೇಟೆಗಾರನ್ ಮಾಡ್ಬಿಡು ಅಂತ. ಸರಿ ಅಂತ ವೆರಿ ನೆಕ್ಸ್ಟ್ ಸೆಕೆಂಡ್ ಬೇಟೆಗಾರ ಆಗ್ಬಿಡ್ತು ಹುಲಿ. ಈಗ ಬೇಟೆಗಾರ ಕಾಡಲ್ಲೆಲ್ಲ ಓಡಾಡ್ದ ಓಡಾಡ್ದ ಕಾಡಲ್ಲೆಲ್ಲ ಅಲ್ದು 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 ಯಾವುದೇ ಒಂದು ಪ್ರಾಣಿ ಕೂಡ ಸಿಗ್ಲಿಲ್ಲ ಅವನಿಗೆ ಬೇಟೆಗೆ.
ಪಾಪ ಬೇಟೆನೂ ಸಿಗ್ಲಿಲ್ಲ, ಏನ್ ಮಾಡ್ತಾನೆ, ಸುಸ್ತು ಬೇರೆ ಆಗ್ತಾ ಇದೆ, ಉರಿ ಬಿಸಿಲು ಬೇರೆ, ಕಾಡಲ್ಲೆಲ್ಲ ಅಲ್ದು ಅಲ್ದು ಅವನಿಗೆ ಸಾಕಾಗೋಗ್ಬಿಟ್ಟಿತ್ತು, ಹಸುವಾಗ್ತಾ ಇತ್ತು. ಎಲ್ಲೋ ಒಂದ್ ಕಡೆ ಮಲಗಿದ್ರೆ ಸಾಕಪ್ಪ ಅಂತ ಕೈಕಾಲೆಲ್ಲ ಬಳ ಬಳ ಅಂದು ಅವನಿಗೆ ಸುಸ್ತಾಗ್ತಾ ಹೋಯ್ತು. ಬಂದ, ಸರಿ ಅಂತ ಬಂದ್ಬಿಟ್ಟು ಒಂದು ದೊಡ್ಡ ಮರ ಕಾಣಿಸ್ತು. ಸರಿ ಇಲ್ಲೇ ಕೂತ್ಬಿಟ್ಟು ಮರದ ಅಡಿಯಲ್ಲಿ ಒಂದ್ ಸ್ವಲ್ಪ ರೆಸ್ಟ್ ಮಾಡಿದ್ರೆ ಹೇಗೆ ಅಂತ ಅನ್ಕೊಂಡು ಆ ಬೇಟೆಗಾರ ಮರದ ಕೆಳಗಡೆ ಕೂತ್ಕೊಂಡ. ಹಾಗೆ ಒಂದು ಪವರ್ ನ್ಯಾಪ್, ಒಂದು ನಿದ್ದೆ ಬಂತು, ಚೆನ್ನಾಗಿ ನಿದ್ದೆ ಆಯ್ತು. ಒಂಥರ ಏನೋ ಒಂದು ತೃಪ್ತಿ ಆದಂಗೆ ಅನ್ಸ್ತು ಅವನಿಗೆ, ಸ್ವಲ್ಪ ಸಮಾಧಾನ ಆಯ್ತು. ಬಟ್ ಇನ್ನ ಹಸುವಿತ್ತು. ಹಾಗೆ ಹೀಗೆ ಮೇಲ್ ನೋಡ್ತಾ ಕೂತ ಆ ಗಿಡನ. ಅವನಿಗೆ ಆ ಮರ ಮೇಲೆ ಎತ್ತಿ ನೋಡ್ತಾ ಇದ್ದಂಗೆ ಆ ಮರದಲ್ಲಿ ಏನ್ ಕಾಣಿಸ್ತು, ಎಷ್ಟು ಚೆನ್ನಾಗಿ ಬೇರೆಲ್ಲ ಬಿಟ್ಟು ವಿಶಾಲವಾದ ಭೂಮಿನ ಆಕ್ರಮಿಸಿದೆ ನೋಡು ಈ ಮರ, ಹೇಗೆ ಎತ್ತರಕ್ಕೆ ನಿರ್ಭಯವಾಗಿ ನಿಂತಿದೆ ನೋಡು ಈ ಮರ. ಆದ್ರೆ ಎಲೆಗಳಿಂದನೇ ಆರಾಮಾಗಿ ಅಡ್ ಊಟನೂ ಮಾಡ್ಕೊಂಡ್ಬಿಡತ್ತೆ, ಅದು ಪೋಷಣೆನೂ ಮಾಡ್ಕೊಂಡ್ಬಿಡತ್ತೆ ಬೇರುಗಳಿಂದ ಎಲೆಗಳಿಂದ. ಏನ್ ಈ ಮರದ್ದೇ ಜೀವನ ಅಲ್ವಾ, ಎಷ್ಟು ಸುಂದರವಾಗಿದೆ ನೋಡು, ಏನು ಯಾವುದೇ ಭಯ ಇಲ್ಲ, ಏನೂ ಇಲ್ಲ, ಬೇರೆ ಮತ್ತೆ ಎಲ್ರಿಗೂ ನೆರಳು ಕೊಡುತ್ತೆ ಅಂತೆಲ್ಲ ಅನ್ಕೊಂಡು ಎಷ್ಟು ಚೆನ್ನಾಗಿರುತ್ತೆ ಈ ಮರದ ಬದುಕು ಅಂತ. ಅದಕ್ಕೆ ದೇವರಲ್ಲಿ ಏನ್ ಕೇಳ್ಕೊಂಡ ಬೇಟೆಗಾರ ಇವಾಗ, ಸರಿ ನನ್ನನ್ನ ಮರ ಮಾಡ್ಬಿಡಪ್ಪ ಅಂತ ಕೇಳ್ಕೊಂಡ. ಆಯ್ತು, ಮರುಕ್ಷಣನೇ ದೇವ್ರಸ್ತು ಅಂದ್ರು, ಮರ ಆಗ್ಬಿಟ್ಟ ಬೇಟೆಗಾರ. ಹಾಗೆ ಎತ್ತರಕ್ಕೆ ಬೆಳೆದು ನಿಂತಿರೋ ದೊಡ್ಡ ವಿಶಾಲವಾದ ಮರ ಆಗ್ಬಿಟ್ಟ. ಆ ಮರ ಇವಾಗ ಒಳ್ಳೆ ಗರ್ವದಿಂದ ಖುಷಿಯಿಂದ ನಿರ್ಭಯವಾಗಿ, ನೋಡು ನಾನು ಏನ್ ನಿಂತಿದ್ದೀನಿ ಆಕಾಶದುದ್ದಕ್ಕೂ, ಭೂಮಿಯಲ್ಲಿ ಇಷ್ಟೊಂದು ಜಾಗನೆಲ್ಲ ತಗೊಂಡು ಆರಾಮಾಗಿದ್ದೀನಿ ಅಂತ ಮರ ಖುಷಿ ಪಡ್ತಾ ಇತ್ತು. ನನ್ ಬದುಕೆ ಸುಂದರಪ್ಪ, ಚೆನ್ನಾಗಾಯ್ತು ನನ್ ಮರ ಆಗಿದ್ದು ಅಂತ ಅನ್ಕೊಂತಾ ಇತ್ತು. ಹಾಗೆ ಅನ್ಕೊಳ್ಳೋಷ್ಟ್ರಲ್ಲಿ ಆ ಮರಕ್ಕೆ ಏನೋ ಕಟ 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 ಸೌಂಡ್ ಕೇಳಿಸ್ತಾ ಬಂತು. ಏನಪ್ಪ ಈ ಕಟ ಕಟ ಸೌಂಡ್ ಕೇಳಿಸ್ತಾ ಇದೆ ಅಂತ ಸ್ವಲ್ಪ ಬಗ್ಬಿಟ್ಟು ನೋಡಕ್ ಶುರು ಮಾಡ್ತು ಆ ಮರ. ಬಗ್ಗಿ ನೋಡಿದ್ರೆ ತನ್ನದೇ ಪೊಟರೆಯಲ್ಲಿ ಒಂದು ಇಲಿ ಅದ್ರ ಬೇರನ್ನ ಕಡಿತಾ ಇದೆ ಅಲ್ಲಿ ವಾಸ ಇದ್ದು. ನೋಡಿ, ನಗು ಬರ್ತಿದೆ ಅಲ್ಲ ನಿಮ್ಗೂನು. ಅವಾಗ ಮರಕ್ಕನ್ಸ್ತು, ಈ ಇಲ್ಲಿದೆ ಕಣಪ್ಪ ಜೀವನ, ನೋಡು ನಾನ್ ಇಷ್ಟು ದೊಡ್ಡ ಮರ ಹೀಗ್ ನಿಂತಿದ್ದೀನಿ, ಯಾರ್ದೇ ಭಯ ಇಲ್ಲದೆ, ಈ ಇಲಿ ನೋಡಿದ್ರೆ ನನ್ನ ಬೇರನ್ನ ಕಡಿತಾ ಇದೆ. ಇದು ಹೀಗೆ ಕಡಿತಾ ಇದ್ರೆ ಒಂದಿನ ನಾನು ಈ ಭೂಮಿಗೆ ಉರುಳ್ ಬಿಡ್ತೀನಿ, ಆಮೇಲೆ ಧರೆಗ್ ಬಿದ್ದು ಬಿಡ್ತೀನಿ ಅಂತ ಅನ್ನಿಸ್ತು ಆ ಮರಕ್ಕೆ. ಆ ಮರಕ್ ಭಯ ಆಗಕ್ ಶುರು ಆಯ್ತು. ನನ್ ಬೇರುಗಳೇ ಉಳಿಯಲ್ಲ, ಈ ಇಲಿ ಎಲ್ಲ ನನ್ನನ್ನ ಟೊಳ್ಳು ಮಾಡ್ಬಿಡುತ್ತೆ, ನಾನು ಈ ಭೂಮಿಗೆ ಬೀಳದಂತೂ ಪಕ್ಕಾ ಅಂತ ಅನ್ಸಿ, ಆ ಇಲಿ ಜೀವನ ಏನ್ ಸುಂದರವಾಗಿದೆಯಲ್ಲ ಅಂತ ಅನ್ಕೊಂಡು ದೇವ್ರಲ್ಲಿ ಮತ್ತೆ ಕೇಳ್ಕೊಳ್ಳೋ ಅಷ್ಟ್ರಲ್ಲೇನೆ ನನ್ನ ಇಲಿ ಮಾಡ್ಬಿಡು ಅಂತ ಕೇಳ್ಕೊಳ್ಳೋ ಅಷ್ಟ್ರಲ್ಲೇನೆ ಕನಸ್ ಕಾಣ್ತಾ ಇದ್ದ ಆ ಇಲಿಗೆ ಎಚ್ಚರ ಆಯ್ತಂತೆ. ನೋಡಿ ಹೇಗಿದೆ ಅಂದ್ರೆ, ಇಲಿ ಇಷ್ಟೆಲ್ಲ ಕನಸ್ ಕಾಣ್ತಾ ಇತ್ತಂತೆ. ಇದು ಕತೆ.
ಅಂದ್ರೆ ಇಲಿ ಎಲ್ಲೆಲ್ಲ ಸುತ್ತಾಡ್ಕೊಂಡು ಬಂದು ಏನೇನೆಲ್ಲ ಆಗಿ ಆಗಿ ಯಾರ್ಯಾರ ಜೀವನ ಅದಕ್ಕೆ ಅಟ್ರಾಕ್ಟ್ ಮಾಡ್ತು, ಸೆಳೀತು, ಸುಂದರವಾಗಿದೆ ಅನ್ಸ್ತು, ಅದನ್ನೆಲ್ಲ ನೋಡ್ಕೊಂಡು ಬಂದು ಕೊನೆಗೆ ಇಲಿನೇ ಆಗೋಕೆ ಇಷ್ಟಪಡ್ತು. ಏನಂತೀರಾ ಇದಕ್ಕೆ? ನೋಡಿ ಅಲ್ವಾ, ಇದೆಂತ ವಿಪರ್ಯಾಸ ಅಲ್ವಾ? ನೋಡಿ ಹೆಂಗಿದೆ. ಹಾಗೇನೆ ನಮ್ಮ ಬದುಕಲ್ಲಿ ಕೂಡ ಬೇರೆಯವ್ರದೆಲ್ಲ ಸುಂದರವಾಗಿ ಕಾಣಿಸುತ್ತೆ ನಮ್ಗೆ. ಈ ಎಲ್ಲೋ ಟ್ರಾವೆಲ್ ಮಾಡ್ತಾ ಇರ್ತೀವಿ, ಆ ಜಾಗ ಎಷ್ಟು ಗುಡ್ಡಗಾಡಲ್ಲಿ, ನಾನಂತೂ ಸಿಕ್ಕಾಪಟ್ಟೆ ಟ್ರಾವೆಲ್ ಮಾಡ್ತಾ ಇರ್ತೀನಿ ಈ ಗುಡ್ಡಗಾಡುಗಳಲ್ಲಿ, ಹಿಲ್ ಸ್ಟೇಷನ್ಸ್ ಅಲ್ಲಿ, ಆ ಬೆಟ್ಟ ಅದು ಎಲ್ಲ ನೋಡೋಕೆ ತುಂಬಾ ಸುಂದರವಾಗಿರುತ್ತೆ. ಅಲ್ಲಿ ಜೀವನ ಎಷ್ಟು ಚೆನ್ನಾಗ್ ಅನ್ಸುತ್ತೆ. ಬಟ್ ಒಂದಿನ ಎರಡು ದಿನ ಹೋಗಿ ನೋಡೋಕೆ ಚಂದ ಅಲ್ವಾ? ಅಲ್ಲೇ ಇರಕ್ ಹೋದ್ರೆ ನಮ್ಗೆ ಗೊತ್ತಾಗತ್ತೆ, ಅಲ್ಲಿಯ ಕಷ್ಟಗಳು ಗೊತ್ತಾಗತ್ತೆ, ಅಲ್ಲಿಯ ಜನರ ಕಷ್ಟಗಳು ಗೊತ್ತಾಗತ್ತೆ ಅಲ್ವಾ? ಇದು ವಾಸ್ತವ. ಹಾಗೆ ನಾವು ನಮ್ಮ ಜೀವನ ಈ ಹಳ್ಳಿ ಕಡೆ ಹೋದ್ರೆ, ಈ ಕಾಫಿ ಎಸ್ಟೇಟ್ಸು, ಟೀ ಎಸ್ಟೇಟ್ಸು ಎಲ್ಲ ಕಡೆ ಓಡಾಡ್ತೀವಿ, ತುಂಬಾ ಸುಂದರವಾಗಿ ಅನ್ಸುತ್ತೆ, ನೋಡೋದಕ್ಕೆ ಸುಂದರವಾಗಿ ಅನ್ಸುತ್ತೆ. ಆದ್ರೆ ಅಲ್ಲಿ ಬದುಕಕ್ ಹೋದ್ರೇನೆ ನಮ್ಗೆ ಗೊತ್ತಾಗೋದಲ್ವಾ, ನೀರಲ್ಲಿ ಇಳಿದಾಗಲೇ ಅಲ್ವಾ ಆಳ ಗೊತ್ತಾಗೋದು. ಹಾಗೆ ಈ ನಮ್ ಕಡೆ ಎಲ್ಲ ಒಂದು ಗಾದೆ ಮಾತು ಹೇಳ್ತಾರೆ, ಹಳೆ ಗಂಡನ ಪಾದವೇ ಗತಿ ಅಂತ. ಅಥವಾ ನಾವ್ ಏನಾದ್ರೂ ಚೇಂಜ್ ಮಾಡಕ್ ಹೋದಾಗ ಊದದ್ ಕೊಟ್ಟು ಬಾರ್ಸೋದ್ ತಗೊಂಡಂಗ ಆಯ್ತಪ್ಪ ಇದು ಕತೆ ಅಂತ ಹೇಳ್ತೀವಿ. ಹಾಗೆ ಅಫ್ಕೋರ್ಸ್ ಈ ಗಾದೆ ಮಾತುಗಳಂತೂ ಸುಳ್ಳಲ್ಲ. ಹಾಗೆ ನಾವ್ ಏನೇನೋ ಟ್ರೈ ಮಾಡ್ತೀವಿ, ನಮ್ಮದೊಂದನ್ ಬಿಟ್ಟು ಬೇರೆಯವ್ರದೆಲ್ಲ ಚೆನ್ನಾಗ್ ಅನ್ಸ್ತು ಅಂತ ಆಮೇಲೆ ಗೊತ್ತಾಗುತ್ತೆ ನಮ್ದೇ ಸುಂದರವಾಗಿತ್ತು ಅಂತ. ಹಾಗೇನೆ ಜೀವನದಲ್ಲಿ ಕೂಡ ಡಿಫ್ರೆಂಟ್ ಫೇಸಸ್ ಇರುತ್ತೆ. ಒಂದ್ ಮಗು ಚಿಕ್ಕದಿರುತ್ತೆ, ಮಗು ತುಂಬಾ ತುಂಟತನ ಮಾಡ್ತಿರತ್ತೆ, ತರಲೆ ಮಾಡ್ತಿರತ್ತೆ, ಅಯ್ಯೋ ಯಾವಾಗಿದು ಐದು ವರ್ಷದಾಗಿದೆ ಅನ್ಸುತ್ತೆ ತಂದೆ ತಾಯಿಗೆ. ಆಮೇಲೆ ಐದು ವರ್ಷ ಆದ್ಮೇಲೆ ಅವಾಗ ಬೇರೆ ತರ ಚಾಲೆಂಜಸ್ ಸ್ಟಾರ್ಟ್ ಆಗುತ್ತೆ. ಆವಾಗ ಏನ್ ಅನ್ಸುತ್ತೆ, ಯಾವಾಗ ದೊಡ್ಡವರು ಆಗ್ಬಿಡ್ತಾರೆ ನಮ್ಮ ಮಕ್ಳು ಅನ್ಸುತ್ತೆ. ದೊಡ್ಡವರಾದ್ಮೇಲೆ ಟೀನೇಜಿಗೆ ಬಂದ್ಮೇಲೆ ಮತ್ತೊಂದ್ ತರ ಚಾಲೆಂಜಸ್ಸು, ಹಾಗೆ ಇನ್ನ ದೊಡ್ಡವರಾದ್ಮೇಲೆ ಮತ್ತೊಂದು ತರದ ಚಾಲೆಂಜಸ್ಸು. ಜೀವನದಲ್ಲಿ ಎಲ್ಲಾ ಫೇಸ್ಗಳಲ್ಲಿ ಅದರದ್ದೇ ಆದ ಡಿಮಾಂಡ್ಸ್ ಇರುತ್ತೆ, ಅದರದ್ದೇ ರಿಕ್ವೈರ್ಮೆಂಟ್ಸ್ ಇರುತ್ತೆ, ಅದರದ್ದೇ ಆದಂತ ಚಾಲೆಂಜಸ್ ಇರುತ್ತೆ. ಸೊ ಇವಾಗ ಪ್ರೆಸೆಂಟ್ ಅಲ್ಲಿ, ಕರೆಂಟ್ ಅಲ್ಲಿ ನಾವು ಅಂತ ಏನ್ ಹೇಳ್ತೀವಿ, ಈಗ್ಲೇ ಇವಾಗ್ಲೇ ನಾವು ಏನ್ ಬದುಕ್ ಬದುಕ್ತಾ ಇದ್ದೀವಿ, ಯಾವ ಫೇಸ್ ಅಲ್ಲಿ ಇದ್ದೀವಿ, ಅದು ಸುಂದರವಾಗಿದೆ ಅಂತ ಬದುಕೋದೇ ಜಾಣತನ, ವೈಸ್ನೆಸ್. ಹೌದು ಕಣ್ರಿ. ಮುಂದೆ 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 ಅಂತ ಹೋದಾಗೆ ಆಮೇಲೆ ನಮಗ್ ಒಂದು ಫೇಸ್ಗೆ ಹೋದ್ಮೇಲೆ ಗೊತ್ತಾಗುತ್ತೆ, ಅದೇ ಎಷ್ಟೋ ಚೆನ್ನಾಗಿತ್ತು ಅಲ್ವಾ, ಅದೇ ಎಷ್ಟೋ ಪೀಸ್ಫುಲ್ ಆಗಿತ್ತು ಅಲ್ವಾ, ಸುಂದರವಾಗಿತ್ತು ಅಲ್ವಾ ಅಂತ ಅನ್ಸುತ್ತೆ. ಹಾಗೇನೆ ದೇಶ ಸುತ್ತಬೇಕು, ಕಲಿಬೇಕು, ಎಲ್ಲಾ ತರದ ಭಾಷೆ, ಎಲ್ಲಾ ತರದ ಜನರನ್ನ, ಎಲ್ಲೆಲ್ಲಿ ಹೋಗ್ತೀವಿ ಎಲ್ಲೆಲ್ಲಿ ಒಂದು ಲರ್ನಿಂಗ್ ಇರುತ್ತೆ. ಎಲ್ಲಾ ಕಡೆ ಹಿರಿಯರು ಹೇಳಿದಾರಲ್ವಾ, ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು ಅಂತ. ಹಾಗೆ ಎಲ್ಲ ಕಡೆ ಸುತ್ತ ಬಂದ್ರು ನಮ್ ದೇಶ ನಮಗ್ ಚಂದ, ನಮ್ಮೂರ್ ನಮಗ್ ಚಂದ, ನಮ್ ಭಾಷೆ ನಮಗ್ ಚಂದ, ನಮ್ಮ ಮನೆ ನಮಗ್ ಚಂದ, ಹಾಗೇನೆ ನಮ್ಮ ಜೀವನ ನಮಗೆ ಚಂದ ಅನ್ಕೊಂಡು ಬದುಕ್ಬೇಕು. ನೀವೇನಂತೀರಾ ಇದಕ್ಕೆ? ದೇವರು ಬೇರೆಯವ್ರಿಗೆ ಏನಾದ್ರೂ ಕೊಟ್ಟಿರ್ಲಿ, ಏನಾದ್ರೂ ಇರ್ಲಿ, ನಮ್ಮ ಮನೆ, ನಮ್ಮ ಜೀವನ, ನಮ್ಮ ಬದುಕು ಅದೇ ಚಂದಪ್ಪ ಅಂತ ಬದುಕೋದ್ರಲ್ಲೂ ಒಂದು ಖುಷಿ ಇದೆ. ಯೋಚನೆ ಮಾಡಿ.
ನೀವೇನಂತೀರಾ ಇದಕ್ಕೆ? ಕತೆ ನಿಮ್ಗೆ ಹೆಂಗನ್ಸ್ತು ಕಾಮೆಂಟಲ್ಲಿ ತಿಳಿಸಿ. ಆ್ಯಂಡ್ ಕತೆ ಇಷ್ಟ ಆದಲ್ಲಿ ದಯವಿಟ್ಟು ಮರಿಬೇಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಈಗಲೇ ಸಬ್ಸ್ಕ್ರೈಬ್ ಮಾಡಿ. Thank you for watching. ಖುಷಿಯಾಗಿರಿ, take care, stay happy, bye.